ನಮಸ್ಕಾರ ಸದ್ಗುರು. ವಾಕ್ ಶುದ್ಧಿ ಅಂದರೆ ಬರೀ ಸತ್ಯ ಹೇಳೋದು ಮಾತ್ರ ಅಲ್ಲ, ನಮಗೆ ಸಹಾಯ ಮಾಡೋ ಸರಿಯಾದ ಶಬ್ದಗಳನ್ನು ಉಚ್ಚರಿಸೋದು ಅಂತ ನೀವು ಹೇಳಿದ್ದೀರ. ನಾವು ಸದಾಕಾಲ ವಾಕ್ಶುದ್ಧಿಯನ್ನು ಕಾಪಾಡಿಕೊಳ್ಳೋದು ಹೇಗೆ? ಯಾವಾಗಲೂ ಮಂತ್ರಗಳನ್ನು ಪಠಿಸ್ತಿರ್ಬೇಕಾ? ದಯವಿಟ್ಟು ವಿವರಿಸ್ತೀರಾ?
See, speech is a, a special gift to a human being.
ನೋಡಿ, ಮಾತಾಡೋ ಕ್ಷಮತೆ ಮಾನವರಿಗೆ ಸಿಕ್ಕಿರೋ ವಿಶೇಷ ವರ. ಮನುಷ್ಯರ ನುಡಿಯ ಸಂಕೀರ್ಣತೆಯನ್ನು ನೋಡಿದರೆ ಬೇರೆ ಯಾವ ಜೀವಿಗೂ ಇದು ಸಾಧ್ಯವಿಲ್ಲ. ಹೌದು, ಆನೆ ನಮಗಿಂತ ಜೋರಾಗಿ ಘೀಳಿಡಬಹುದು, ನಿಮ್ಮ ಕೈಕಾಲೇ ಆಡದೇ ಇರೋ ಥರ ಮಾಡಬಹುದು. ಒಂದು ವೇಳೆ ಆನೆ ನಿಮ್ಮ ಹತ್ರ ಬಂದು ಘೀಳಿಟ್ರೆ ಆ ಶಬ್ದಕ್ಕೆ ನಿಮ್ಮ ಕೈಕಾಲೇ ಆಡಲ್ಲ. ಸಿಂಹ ಗರ್ಜನೆ ಮಾಡುತ್ತೆ, ಪಕ್ಷಿಗಳು ಹಲವಾರು ಶಬ್ದಗಳನ್ನು ಮಾಡುತ್ತವೆ. ಆದರೆ ಬೇರೆ ಯಾವ ಜೀವಿಗೂ ನಮ್ಮಷ್ಟು ಜಟಿಲವಾದ ಉಚ್ಚಾರಣೆಗಳನ್ನು ಮಾಡೋ ಸಾಮರ್ಥ್ಯ ಇಲ್ಲ. ಭಾಷೆಗಳನ್ನು ಸೃಷ್ಟಿ ಮಾಡಿದ್ದು ಪ್ರಜ್ಞಾಪೂರ್ವಕವಾಗಿ. ಸುಮ್ಮನೆ ಆ ಭಾಷೆಯಲ್ಲಿ ಮಾತಾಡೋದ್ರಿಂದ ಜೀವವ್ಯವಸ್ಥೆ ಶುದ್ಧವಾಗೋ ರೀತಿಲಿ ಸಂಸ್ಕೃತ ಭಾಷೆನ ರಚಿಸಿದ್ದು ಹೀಗೆ. ನಮ್ಮಲ್ಲಿ ಹೆಚ್ಚಿನವರು ಬಹುಶಃ ಇಂಗ್ಲಿಷ್ನಲ್ಲೇ ಜಾಸ್ತಿ ಮಾತಾಡ್ತಾರೆ. ಎಲ್ಲ ಭಾಷೆಗಳಿಗೆ, ಎಲ್ಲ ಭಾಷೆಗಳು ಅಂತಲ್ಲ, ಭಾರತೀಯ ಭಾಷೆಗಳಿಗೆ ಪ್ರಾಂತೀಯ ಭಾಷೆಗಳಿಗೆ ಹೋಲಿಸಿದಲ್ಲಿ ಅಥವಾ ಸ್ಪ್ಯಾನಿಷ್, ಲ್ಯಾಟಿನ್ ಅಥವಾ ಚೈನೀಸ್ ಇತ್ಯಾದಿಗಳಿಗೆ ಹೋಲಿಸಿದರೂ ಇಂಗ್ಲಿಷ್ ಭಾಷೆಯಲ್ಲಿ ಶಬ್ದಗಳ ವಿಸ್ತಾರ ಅತ್ಯಂತ ಕಡಿಮೆ ಇದೆ, ಬಹಳ ಕನಿಷ್ಠವಾಗಿದೆ. ಇದಕ್ಕಾಗಿ ನೀವು ಹುಟ್ಟಿದಾಗ್ನಿಂದ ಬರೀ ಇಂಗ್ಲಿಷ್ ಮಾತಾಡ್ತಿದ್ರೆ ಕೆಲವು ಮಂತ್ರನ ಪಠಿಸೋದಿಕ್ಕೆ ಅಥವಾ ಬೇರೆ ಯಾವುದೋ ಭಾಷೆ ಮಾತಾಡೋದಕ್ಕೆ ತುಂಬಾ ಕಷ್ಟ ಆಗತ್ತೆ. ಯಾಕಂದ್ರೆ ನೀವು ಬಹಳ ಕಡಿಮೆ ಶಬ್ದಗಳನ್ನು ಬಳಸ್ತಿರ್ತೀರ. ಹಾಗಾಗಿ ನೀವು ಉಚ್ಚರಿಸೋ ಶಬ್ದಗಳ ವಿಸ್ತಾರ ಎಷ್ಟು ಕಡಿಮೆ ಇರುತ್ತೋ ನಿಮಗೆ ಅಷ್ಟೇ ಕಡಿಮೆ ವಾಕ್ಶುದ್ಧಿ ಇರುತ್ತೆ. ಅದಕ್ಕೆ ಈಗ ನೀವಿದನ್ನು ಸಕ್ರಿಯವಾದ ಅರಿವು ಮತ್ತು ಸ್ವಇಚ್ಛೆಯಿಂದ ಸರಿ ಮಾಡ್ಕೋಬೇಕು. ಶಬ್ದ ಒಂದು ವಿಷಯ, ಇನ್ನೊಂದು ವಿಷಯ ಶಬ್ದದ ಉದ್ದೇಶ.
ನೀವು ಏಯ್ ಅಂತ ತುಂಬ ಪ್ರೀತಿಯಿಂದ ಹೇಳ್ಬಹುದು, ಅಥವಾ ಏಯ್ ಅಂತ ಬೇರೆ ರೀತಿಲೂ ಹೇಳಬಹುದು. ಈಗ ಇವೆರಡೂ ಶರೀರದ ಮೇಲೆ ಒಂದೇ ಥರದ ಪರಿಣಾಮ ಬೀರಲ್ಲ. ಯಾಕಂದ್ರೆ ಕ್ರಿಯೆಯ ಇಂಗಿತ ಮುಖ್ಯ. ಕರ್ಮದ ಪ್ರಕ್ರಿಯೆಯ ದೊಡ್ಡ ಭಾಗ ಇರೋದು ಉದ್ದೇಶದಲ್ಲಿ, ಮಾಡೋ ಕೆಲಸದಲ್ಲಲ್ಲ. ಅದೇ ರೀತೀಲಿ ಕರ್ಮದ ದೊಡ್ಡ ಭಾಗ ಇರೋದು ಉದ್ದೇಶದಲ್ಲಿ, ಶಬ್ದದಲ್ಲಲ್ಲ. ಆದರೆ ಶಬ್ದಗಳನ್ನು ವೈಜ್ಞಾನಿಕವಾಗಿ ರಚಿಸಿದ್ರೆ ಮಂತ್ರ ಮತ್ತು ಸಂಸ್ಕೃತ ಭಾಷೆ ಥರ, ಆವಾಗ ಅಷ್ಟೇನೂ ಅರಿವಿಲ್ಲದೆ ನೀವದನ್ನು ಉಚ್ಚರಿಸಿದ್ರೂ ನಿಮಗೆ ಪ್ರಯೋಜನವಾಗುತ್ತೆ, ಆ ಶಬ್ದಗಳ ಜೋಡಣೆಯ ಸ್ವರೂಪದ ಕಾರಣದಿಂದಾಗಿ. ಆದರೆ ನಾವು ಈಗ ಮಾತಾಡ್ತಿರೋ ಭಾಷೆಗಳು ಈ ರೀತಿ ರಚಿತವಾಗಿಲ್ಲ.
So it is best to handle it with intention.
ಹಾಗಾಗಿ ಇಂಗಿತಕ್ಕೆ ಪ್ರಾಮುಖ್ಯತೆ ಕೊಡೋದು ಉತ್ತಮ. ನಾನಿದನ್ನು ಈಗಾಗಲೇ ಹಲವು ಬಾರಿ ಹೇಳಿದ್ದೀನಿ. ಒಬ್ಬ ಮಹಿಳೆ ಎರಡನೇ ವಿಶ್ವ ಸಮರದ ಕಾಲದಲ್ಲಿ ಸೆರೆ ಶಿಬಿರದಿಂದ ಹೊರಬಂದ ಮೇಲೆ ಸಂಕಲ್ಪ ಮಾಡಿದ್ರ ಬಗ್ಗೆ ಗೊತ್ತಾ? ಆಕೆ ಸಂಕಲ್ಪ ಮಾಡಿದ್ಲು, ಈಗ ನಾನು ಯಾರ ಜೊತೆನಾದರೂ ಮಾತಾಡಿದರೆ ಅದು ನಾನಾಡೋ ಕೊನೆ ಮಾತಾಗಿದ್ರೆ ಆಗ್ಲೂಬೋದು. ಇದು ಈ ವ್ಯಕ್ತಿ ಜೊತೆ ನಾನು ಮಾತಾಡೋ ಕೊನೆಯ ಮಾತಾಗಿದ್ರೆ ಹೇಗೆ ಮಾತಾಡ್ತೀನೋ ಅದೇ ಥರ ನಾನು ಎಲ್ಲರ ಜೊತೆ ಮಾತಾಡ್ತೀನಿ. ನಿಮ್ಮ ವಾಕ್ಶುದ್ಧಿಯನ್ನ ಸರಿಪಡಿಸಿಕೊಳ್ಳೋಕೆ ಇದೊಂದು ಅದ್ಭುತವಾದ ವಿಧಾನ. ವಾಕ್ ಶುದ್ಧಿಯ ಅರ್ಥ ನೀವು ಉಚ್ಚರಿಸೋ ಶಬ್ದವನ್ನು ಶುದ್ಧಗೊಳಿಸೋದು. ಶಬ್ದಗಳ ಬಗ್ಗೆ, ಅದರ ವಿಜ್ಞಾನದ ಬಗ್ಗೆ, ನಮ್ಮ ಮೇಲೆ ಅದರ ಪರಿಣಾಮದ ಬಗ್ಗೆ ಮತ್ತು ಅದನ್ನು ತಿಳ್ಕೊಳ್ಳೋ ಬಗ್ಗೆ ಪೂರ್ಣ ಅರಿವು ತಂದ್ಕೊಳ್ಳೋದು ಒಂದು ಅದ್ಭುತವಾದ ಸಂಗತಿ. ಅದನ್ನ ತಿಳ್ಕೊಳ್ಳೋದು ಒಂದು ಜೀವಮಾನದಲ್ಲಿ ಆಗೋ ವಿಷಯ ಅಲ್ಲ. ಇದು ನಾದಯೋಗ. ಇದಕ್ಕೆ ಅಪಾರ ಪರಿಶ್ರಮ ಬೇಕು. ನಾದಯೋಗ ಮಾಡೋದಕ್ಕೆ ಒಂದು ಮಂತ್ರ ಇದೆ. ಯಾವಾಗಲೂ ಪಠಿಸ್ತಿದ್ರೆ, ನಾನು ಇದನ್ನ ಗಮನ ಇಟ್ಟು ಯೋಚಿಸಲ್ಲ, ಆದರೆ ನಾನು ನಿಂತಿದ್ರೂ ಕೂತಿದ್ರೂ ಶಂಭೋ ಶಿವ ತನ್ನಿಂದ ತಾನೇ ಗುನುಗ್ತಿರತ್ತೆ. ಅದು ನನ್ನ ಉದ್ದೇಶ ಅಂತಲ್ಲ, ನನ್ನ ಉಸಿರು ಆ ರೂಪವನ್ನು ಪಡ್ಕೊಳ್ಳತ್ತೆ ಅಷ್ಟೆ. ಕಾರ್ಯಕ್ರಮದಲ್ಲಿದ್ದೀನಿ ಅಂತಾನೋ, ಏನೋ ಮುಖ್ಯವಾದದ್ದನ್ನು ಮಾಡ್ತಿದ್ದೀನಿ ಮಾಡ್ತಿಲ್ಲ ಅಂತಾನೋ ಅದು ಆಗ್ತಿಲ್ಲ. ಆ ಥರ ನೀವು ಅದನ್ನು ಜೀವನದಲ್ಲಿ ತರಬಹುದು. ಬಹಳ ಜನ ಅವರ ಮಾತುಕತೆಯಲ್ಲಿ ಅವಾಚ್ಯ ಪದಗಳನ್ನು ಬಳಸೋ ನಿರ್ಧಾರ ಮಾಡಿದ್ದಾರೆ.
<laughs>
ಈಗಿನ ದಿನಗಳಲ್ಲಿ ವಿಶೇಷವಾಗಿ ಅಮೆರಿಕಾದಲ್ಲಿರೋ ಯುವಕರು ಒಂದು ಇಡೀ ವಾಕ್ಯವನ್ನು ಒಂದೇ ಪದ ಬಳಸಿ ಕಟ್ತಾರೆ.
You know?
ಭಾರತದಲ್ಲೂ ತುಂಬ ಜನ ಅದನ್ನೇ ಅನುಕರಿಸೋದನ್ನು ನೋಡ್ತಿದ್ದೀನಿ.
Have picked these things up and uh,
ಈ ಪದಗಳನ್ನು ಬಳಸಿದಾಗ ಯಾವಾಗಲೂ ಶಿಟ್ ಶಿಟ್ ಅನ್ನೋವಾಗ ಅವರಿಗೆ ನೆನಪು ಮಾಡ್ತಿರ್ತೀನಿ, ದಯವಿಟ್ಟು ಇಲ್ಲಿ ಮಾಡಬೇಡಿ, ಇಲ್ಲಿ ಮಾಡಬೇಡಿ. ಹಾಗಾಗಿ ವ್ಯವಸ್ಥೆಯಲ್ಲಿ ಸರಿಯಾದ ಅನುರಣನವನ್ನು ಉಂಟು ಮಾಡೋದಕ್ಕೆ ಇದೊಂದು ವಿಧಾನ.
system
ಇದು ಯಾಕೆ ಮುಖ್ಯ ಅಂದರೆ,
is
ನಿಮ್ಮೊಳಗೆ ನೀವು ಮೌನವಾಗಿ ಬಿಟ್ಟರೆ ಅದಕ್ಕಿಂತ ಉತ್ತಮ ದಾರಿ ಇಲ್ಲ. ಅದೇ ಸರ್ವಶ್ರೇಷ್ಠವಾದ್ದು. ನೀವು ನಿಮ್ಮೊಳಗೆ ನಿಶ್ಚಲರಾದರೆ
within yourself.
ಅದು ಅತ್ಯುತ್ತಮವಾದ ದಾರಿ. ಅದು ಸಾಧ್ಯ ಆಗದಿದ್ರೆ ಅದರ ನಂತರ ಅದರ ನಂತರ ಉತ್ತಮವಾದದ್ದು ಇದು ಶಿವ ಅನ್ನಿ. ಅದು ನಿಶ್ಚಲತೆಗೆ ಅತ್ಯಂತ ಸನಿಹವಾಗಿರೋದು. ಇಲ್ದಿದ್ರೆ ನಿಮಗೆ ಒಂದು ಪದ ಕೆಲಸ ಮಾಡಲ್ಲ, ನಿಮಗಿನ್ನೂ ದೊಡ್ಡದಾಗಿರೋದು ಬೇಕಂದ್ರೆ,
Uh, elaborate, you need a
ನಿಮಗೊಂದು ಹಾಡು ಬೇಕಂದ್ರೆ ಬ್ರಹ್ಮಾನಂದ ಸ್ವರೂಪ ಹಾಡಬಹುದು, ಅಥವಾ ವೈರಾಗ್ಯದ ಐದು ಆರು ಮಂತ್ರಗಳಲ್ಲಿ ಒಂದನ್ನು ಆರಿಸ್ಕೋಬಹುದು.
something are there, resonate with
ಯಾವುದು ನಿಮ್ಮನ್ನು ಸೆಳೆಯತ್ತೋ ಅದನ್ನೇ ಹೇಳ್ತೀರಿ. ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ಉಚ್ಚರಿಸೋ ಪ್ರತಿಯೊಂದು ಶಬ್ದದಲ್ಲೂ ಸರಿಯಾದ ಉದ್ದೇಶವನ್ನು ತಂದುಕೊಳ್ಳಿ. ನೀವು ಉಚ್ಚರಿಸೋ ಪ್ರತಿಯೊಂದು ಶಬ್ದದಲ್ಲೂ ಸರಿಯಾದ ಉದ್ದೇಶವನ್ನು ತಂದುಕೊಂಡ್ರೆ
into these,
ಈ ಶಬ್ದಗಳು ನಿಮ್ಮೊಳಗೆ ಒಂದು ರೀತಿಲಿ ಅನುರಣಿಸ್ತವೆ.
this
ಈ ಸರಿಯಾದ ರೀತಿಯ ಕಂಪನಗಳ ತಳಹದಿ ತುಂಬಾನೇ ಅಗತ್ಯ. ನೀವು ಈ ಮಾನವ ವ್ಯವಸ್ಥೆಯನ್ನ ಉನ್ನತ ಸಾಧ್ಯತೆಯಾಗಿ ಬಳಸ್ಕೋಬೇಕಂದ್ರೆ.
otherwise it will
ಇಲ್ದಿದ್ರೆ ಅದು ಯಾವಾಗಲೂ ನಿಮ್ಮ ಹಿಂದೆ ಕುಂಟ್ಕೊಂಡು ಬರ್ತಿರತ್ತೆ. ನಿಮಗಿದು ಹೆಚ್ಚಿನ ಸಾಧ್ಯತೆ ಆಗಬೇಕಂದ್ರೆ ಅದಕ್ಕೆ ಸರಿಯಾದ ರೀತಿಯ ಕಂಪನಗಳ ತಳಹದಿ ಇರಬೇಕು. ವಾಕ್ಶುದ್ಧಿ ಅಥವಾ ನೀವು ಉಚ್ಚರಿಸೋ ಶಬ್ದಗಳ ಶುದ್ಧೀಕರಣ ಇದರ ಒಂದು ಮುಖ್ಯ ಭಾಗ.
shuddhi or cleansing is an
ಆದರೆ ನೀವು ಸಂಪೂರ್ಣವಾಗಿ ನಿಶ್ಚಲರಾದರೆ ಅದಕ್ಕಿಂತ ಹೆಚ್ಚಿನದ್ದಿಲ್ಲ.